ಜೈ ಆಂಜನೇಯ. ಬಿಗ್ ಬಾಸ್ ಕೊಟ್ಟಿರೋ ಟಾಸ್ಕ್ ಏನು, ಬಿಗ್ ಬಾಸ್ ಮನೇಲಿ ಇವತ್ತು ಆಗ್ತಿರೋ ಜಗಳ ಏನು ಆ್ಯಂಡ್ ಯಾರ್ದು ಮಿಸ್ಟೇಕ್ ಇದೆ ಅಂತ ನೋಡೋದಾದರೆ, ಬಿಗ್ ಬಾಸ್ ಕೊಟ್ಟಿರೋ ಫಸ್ಟ್ ಟಾಸ್ಕ್ ಏನಪ್ಪ ಅಂದರೆ, ಗಾರ್ಡನ್ ಏರಿಯಾದಲ್ಲಿ 1 2 3 4 ಅಂತ ಆರ್ಡರ್ ವೈಸಲ್ಲಿ ಸ್ಟೇಜ್ ಇಟ್ಟಿರ್ತಾರೆ. ಒಬ್ಬ ಕಂಟೆಸ್ಟೆಂಟ್ ಬಂದು ಯಾರ್ಯಾರು ಯಾವ್ಯಾವ ಪೊಸಿಷನ್ ನಿಲ್ಲಬೇಕು ಅಂತ ಹೇಳಬೇಕು. ಕ್ಯಾಪ್ಟನ್ ಧನುಷ್ ಬಂದು ಕಾವ್ಯ ಶೈವಗೆ ಫಸ್ಟ್ ಪೊಸಿಷನ್, ಗಿಲ್ಲಿ ನಟಗೆ ಸೆಕೆಂಡ್ ಪೊಸಿಷನ್, ಅಶ್ವಿನಿ ಗೌಡಗೆ ಥರ್ಡ್ ಪೊಸಿಷನ್, ರಕ್ಷಿತಾ ಶೆಟ್ಟಿಗೆ ಫೋರ್ತ್ ಪೊಸಿಷನ್, ಅಭಿಷೇಕ್ಗೆ ಫಿಫ್ತ್ ಪೊಸಿಷನ್, ರಘುಗೆ ಸಿಕ್ಸ್ತ್ ಪೊಸಿಷನ್, ಸ್ಪಂದನಾಗೆ ಸೆವೆಂತ್ ಪೊಸಿಷನ್, ರಾಶಿಕಾ ಶೆಟ್ಟಿಗೆ ಏಯ್ತ್ ಪೊಸಿಷನ್, ಧ್ರುವಂತ್ಗೆ ನೈನ್ತ್ ಪೊಸಿಷನ್, ಸೂರಜ್ಗೆ 10th position and ಮಾಳುಗೆ 11th position ಕೊಟ್ಟು ರೀಸನ್ ಹೇಳ್ತಾರೆ. ಗಿಲ್ಲಿ ನಟ ಮನೆ ಕೆಲಸ ಮಾಡಲ್ಲ, ಸೊ ಸೆಕೆಂಡ್ ಪೊಸಿಷನ್ ಕೊಟ್ಟಿರೋದು ಸರಿ ಇಲ್ಲ ಅಂತ ರಕ್ಷಿತಾ ಶೆಟ್ಟಿ ಅಪೋಸ್ ಮಾಡ್ತಾರೆ. ಬಿಗ್ ಬಾಸ್ ಮನೆಯಲ್ಲಿ ಲೇಸಿಯೆಸ್ಟ್ ಪರ್ಸನ್ ಅಂದರೆ ಗಿಲ್ಲಿ ನಟ. ಬೇರೆ ಅವರಿಗೆ ಟಾಂಟ್ ಮಾಡೋದು ಬಿಟ್ಟು ಯಾವ ಕೆಲಸನೂ ಮಾಡಲ್ಲ ಅಂತ, ಸೊ ಸೆಕೆಂಡ್ ಪೊಸಿಷನ್ಗೆ ಗಿಲ್ಲಿ ಡಿಸರ್ವಿಂಗ್ ಕಂಟೆಸ್ಟೆಂಟ್ ಅಲ್ಲ ಅಂತ ರಘು ಹೇಳ್ತಾರೆ. ಏನ್ ಮನೆ ಕೆಲಸ ಮಾಡಕ್ಕೆ ಬಿಗ್ ಬಾಸ್ ಮನೆಗೆ ಬರ್ಬೇಕಾ ಅಂತ ಗಿಲ್ಲಿ ನಟ ಆಟಿಟ್ಯೂಡ್ ಅಲ್ಲಿ ಕೇಳ್ತಾರೆ. ಸೊ ಗಿಲ್ಲಿಗೂ ರಘುಗೂ ಜಗಳ ಆಗುತ್ತೆ. ಆಕ್ಚುಲಿ ಬಿಗ್ ಬಾಸ್ ಮನೆಯಲ್ಲಿ ಓವರ್ ಆಲ್ ಕನ್ಸಿಡರ್ ಮಾಡಿದ್ರೆ ಫಸ್ಟ್ ಪೊಸಿಷನ್ಗೆ ಡಿಸರ್ವಿಂಗ್ ಕಂಟೆಸ್ಟೆಂಟ್ ಅಂದ್ರೆ ರಘು ಅಂತಾನೆ ಹೇಳ್ಬೋದು. Big boss Kannada season 12 10th ವೀಕಲ್ಲಿ ಫಸ್ಟ್ ಡೇ ಆಗಿರೋ ಇವತ್ತು ಮನೆ ರೇಷನ್ನ ಸೇವ್ ಮಾಡ್ಕೊಳ್ಳೋದಕ್ಕೆ ಬಿಗ್ ಬಾಸ್ ಒಂದು ಟಾಸ್ಕ್ ಕೊಟ್ಟಿದ್ದಾರೆ. ಈ ಟಾಸ್ಕ್ನ 6 ಕಂಟೆಸ್ಟೆಂಟ್ ಅಷ್ಟೇ ಆಡಬೇಕಾಗಿರುತ್ತೆ. ಸೊ ಅಶ್ವಿನಿ ಗೌಡ, ರಘು, ರಕ್ಷಿತಾ ಶೆಟ್ಟಿ, ಗಿಲ್ಲಿ ನಟ, ಕಾವ್ಯ ಶೈವ ಆ್ಯಂಡ್ ಅಭಿಷೇಕ್ ಈ ಟಾಸ್ಕ್ನ ಆಡ್ತಿದ್ದಾರೆ. ಟಾಸ್ಕ್ ಏನಪ್ಪ ಅಂದರೆ, ಬಿಗ್ ಬಾಸ್ ಮನೇಲಿ ಇರೋ ಟಿವಿಲಿ ಕ್ವಶನ್ ಡಿಸ್ಪ್ಲೇ ಆಗುತ್ತೆ. ಎಲ್ಲರೂ ಸೇಮ್ ಆನ್ಸರ್ನ ಅವ್ರಿಗೆ ಕೊಟ್ಟಿರೋ ವೈಟ್ ಬೋರ್ಡಲ್ಲಿ ಬರಿಬೇಕು. ಫೈನಲಿ ಟಾಸ್ಕ್ ಸಕ್ಸಸ್ಫುಲಿ ಕಂಪ್ಲೀಟ್ ಆಗುತ್ತೆ. ಜಗಳ ಏನಪ್ಪ ಅಂದರೆ, ಈ ಟಾಸ್ಕ್ನ ನಾನು ಆಡ್ತೀನಿ ಅಂತ ರಜತ್ ಕ್ಯಾಪ್ಟನ್ ಧನುಷ್ಗೆ ಕೇಳ್ತಾರೆ. ಬಟ್ ಧನುಷ್ ರಜತ್ ಆಡೋದು ಬೇಡ ಅಂತ ಹೇಳ್ತಾರೆ. ಈ ವಿಷಯಕ್ಕೆ ರಜತ್ ಆ್ಯಂಡ್ ಧನುಷ್ಗೆ ಜಗಳ ಆಗುತ್ತೆ. ವೈಲ್ಡ್ ಕಾರ್ಡಲ್ಲಿ ಬಂದಿರೋ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಆಗಿರೋ ರಜತ್ಗೆ ಟಾಸ್ಕ್ ಆಡೋಕ್ಕೆ ಆಪರ್ಚುನಿಟಿ ಯಾಕೆ ಕೊಡಬೇಕು ಅನ್ನೋದು ಧನುಷ್ ಮೈಂಡ್ಸೆಟ್ ಆಗಿದೆ. ಗಿಲ್ಲಿ ನಟ ಟಾಸ್ಕ್ಗೋಸ್ಕರ ಸ್ಯಾರಿ ಹಾಕಿದಾಗ ಗಿಲ್ಲಿ ನಟ ಬಗ್ಗೆ ಧನುಷ್ ಬ್ಯಾಡ್ ಕಮೆಂಟ್ನ ಪಾಸ್ ಮಾಡಿರೋದು ಇದೆ. ಧನುಷ್ ಅಶ್ವಿನಿ ಗೌಡಗೆ ಬಕೆಟ್ ಇಟ್ಕೊಂಡೋಗಿ ಗಿಲ್ಲಿ ನಟನ ಟಾರ್ಗೆಟ್ ಮಾಡಿ ಸುಮ್ನೆ ಗಿಲ್ಲಿ ನಟನ ನಾಮಿನೇಷನ್ ಮಾಡಿರೋ ಎಕ್ಸಾಂಪಲ್ಸ್ ಕೂಡ ಇದೆ. ಧ್ರುವಂತ್ ವಿಷಯದಲ್ಲೂ ಧನುಷ್ ಹೀಗೆ ಮಾಡಿದ್ರು. ಟೀಮ್ ಕ್ಯಾಪ್ಟನ್ ಅಶ್ವಿನಿ ಹತ್ರ ಧನುಷ್ ಹೋಗಿ ಧ್ರುವಂತ್ ಆಡಿದ್ರೆ ಗೆಲ್ತಾರ ಇಲ್ವಾ ಗೊತ್ತಿಲ್ಲ, ನಾನ್ ಆಡ್ತೀನಿ ಅಂತ ಕೇಳ್ಕೊಂಡಿದ್ರು. ಸೊ ಧ್ರುವಂತ್ ಅಂಡ್ ಅಶ್ವಿನಿಗೆ ಜಗಳ ಆಗಿರುತ್ತೆ. ಫೈನಲಿ ಟಾಸ್ಕ್ ಆಡಿ ಧ್ರುವಂತ್ ವಿನ್ ಆಗಿರ್ತಾರೆ. ಬಟ್ ಅಶ್ವಿನಿ ಗೌಡ ಹತ್ರ ಫಿಟ್ಟಿಂಗ್ ಇಟ್ಟಿರೋ ಧನುಷ್ ಏನೂ ಗೊತ್ತೇ ಇಲ್ದೊಂಥರ ಕೂತಿರ್ತಾರೆ. ಧನುಷ್ಗೆ ಸೆಲ್ಫಿಶ್ ಬುದ್ಧಿ ಜಾಸ್ತಿ ಇದೆ. ಒಬ್ಬ ಕ್ಯಾಪ್ಟನ್ಗೆ ಇರಬೇಕಾಗಿರೋ ಕ್ವಾಲಿಟೀಸ್ ಧನುಷ್ಗೆ ಇಲ್ಲ. ಸೊ ಧನುಷ್ ಫಿನಾಲ್ಗೆ ಹೋಗ್ಬಾರ್ದು, ಆದ್ರೆ ನೆಕ್ಸ್ಟ್ ವೀಕಲ್ಲೇ ಎಲಿಮಿನೇಷನ್ ಆಗಬೇಕು ಧನುಷ್ ಅಂತ ಜನರ ಒಪಿನಿಯನ್ ಆಗಿದೆ. ಇದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಕಮೆಂಟ್ ಮಾಡಿ. ಇದೇ ಥರದ ರಿವ್ಯೂಸ್ಗೆ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಜೈ ಆಂಜನೇಯ.